ಕಲಬುರಗಿ ನಗರದ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಕಚೇರಿಗೆ ಆಗಮಿಸಿದ ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ್ ಅವರಿಗೆ ಸ್ವಾಗತವನ್ನ ಮಾಡಿ ಜಗದೇವ್ ಗುತ್ತೇದಾರ್ ಅವರು ಸನ್ಮಾನಿಸಿ ಗೌರವಿಸಿದರು. ಇಂದು ನಗರಕ್ಕೆ ಆಗಮಿಸಿದ ಅವರಿಗೆ ವಿಶೇಷವಾಗಿ ಅನೇಕ ಕಾರ್ಯಕರ್ತರು ಮತ್ತು ಮುಖಂಡರು ಸನ್ಮಾನಿಸಿ ಗೌರವಿಸಿದರು.
ಸಾಕಷ್ಟು ಸಲ ವಿಭಿನ್ನ ಖಾತೆಗಳ ಮಂತ್ರಿಗಳಾಗಿ ಕಾರ್ಯನಿರ್ವಹಿಸಿದ್ದಾರೆ. ಅವರು ಎಷ್ಟು ಸರಳ ರೀತಿಯಿಂದ ಎಲ್ಲರಿಗೂ ತಮ್ಮ ತಮ್ಗೆ ಏನೇನಿದೆ ಹೇಳಿ ಅಂತ ನಮಗೆಲ್ಲ ಟೈಮ್ ಕೊಟ್ಟರು. ನಿಮ್ದು ಏನೇನು ಪ್ರಾಬ್ಲಮ್ಸ್ ಏನದ, ಆರ್ಗನೈಸೇಷನ್ ಬಗ್ಗೆ ಕೇಳಿದ್ರು, ಆ, ಮತ್ತು ಎಕ್ಸೈಸ್ ಬಗ್ಗೆ, ಡಿಪಾರ್ಟ್ಮೆಂಟ್ ಬಗ್ಗೆ, ಅವ್ರ ಬಗ್ಗೆ ಕೇಳಿದ್ರು. ಅಂತ ಒಬ್ಬ ನಾಯಕರು ಇವತ್ತು ನಮ್ಮ ಕಾಂಗ್ರೆಸ್ ಕಚೇರಿಗೆ ಆಗಮಿಸಿದ್ದಾರೆ. ಮತ್ತು ಈ ಸಭೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮೆಲ್ಲರ ಹಿರಿಯ ನಾಯಕರು ಆದಂಥ ಮಾಜಿ ಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ರೇವಣ್ಣ ಫಡ್ನವೀಸ್ ಅವರೇ, ಹಾಗೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಾದ ರಾಜಗೋಪಾಲ್ ರೆಡ್ಡಿ ಸಾಹೇಬ್, ಹಾಗೆ ಕಾಂಗ್ರೆಸ್ ಪಕ್ಷದ ಮುಖಂಡ.
ಹಲೋ, ಹೇಳಿ. ಪ್ರೆಸ್ ಮಾಡಿ ಸಿಕ್ಕಿಲ್ಲ ವಿಡಿಯೋದಲ್ಲಿ ಹಾಕ್ತೀನಿ ಮತ್ತೆ. ನಾನೇ ದೂರ ಆದ ಅದಕ್ಕೆ. ಈ ಸಂದರ್ಭದಲ್ಲಿ ಮಾತನಾಡಿದ ಸಚಿವ ಆರ್ ಬಿ ತಿಮ್ಮಾಪುರ್ ಅವರು ಮಾಧ್ಯಮದವರು ಕೇಳಿದ ಪ್ರಶ್ನೆಗಳಿಗೆ ಉತ್ತರಿಸಿ ತಾಲೂಕಿನಲ್ಲಿ ಮತ್ತು ಅನೇಕ ಹಳ್ಳಿಗಳಲ್ಲಿ ನಡೆಯುತ್ತಿರುವ ಅಕ್ರಮ ಮದ್ಯ ಮಾರಾಟವನ್ನ ಸೂಕ್ತವಾಗಿ ತಡೆಗಟ್ಟುವಂತಹ ಕೆಲಸ ಮಾಡುತ್ತೇವೆ ಎಂದು ಹೇಳಿದರು.
ಮೊದಲನೇ ಹೊರಗಡೆ ನಮ್ಮ ಪೊಲೀಸ್ ಇಲಾಖೆಗಳು ನೋಡ್ತಾ ಇದ್ದಾರೆ, ಎಲ್ಲಿ ಮದ್ಯಪಾನ ಹಳ್ಳಿಗಳಿಗೆ ಹೋಗ್ತಾ ಇದೆ, ಇಲ್ಲಿಗಲಾಗಿ ಹೋಗ್ತಿದ್ರೆ ನಮ್ಮ ತಡೆ ಮಾಡಲಿಕ್ಕೆ ನಾವು ತಯಾರಿದ್ದೇವೆ. ಕೆಲವರು ಈ ಎಮ್ ಎಸ್ ಆಯಿಲು ಮತ್ತೊಂದು ಕಡೆ ತೆಗೆದುಕೊಂಡು ಹೋಗಿ ಹಳ್ಳಿಗಳಲ್ಲಿ ಮಾರಾಟ ಮಾಡ್ತಕ್ಕಂಥದ್ದು ನನ್ನ ನನ್ನ ಗಮನದಲ್ಲಿ ಇದೆ. ಅದನ್ನು ಸರಿಪಡಿಸಲಿಕ್ಕೆ ಹೊಸ ಮಾರ್ಗ ಕಂಡುಹಿಡಿದಿದ್ದೀವಿ, ಅದನ್ನು ನಾವು ಶೀಘ್ರದಲ್ಲೇ ಜಾರಿ ತರ್ತೀವಿ.
ಸರ್, ಅದೇ ರೀತಿಯಾಗಿ ಈಗ ನಾವು ಹೇಳ್ತೀವಿ.
ಈಗ ಗ್ರಾಮಗಳಲ್ಲಿ ಮದ್ಯ ಮಾರಾಟ ಮಾಡ್ತಾ ಇದ್ದಾರೆ, ಕಿರಾಣಿ ಅಂಗಡಿಗಳಲ್ಲಿಯೂ ಹೋಟೆಲ್ಗಳಲ್ಲಿಯೂ ಕೂಡ ಮದ್ಯ ಮಾರಾಟ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಅಧಿಕಾರಿಗಳು ಹಲವು ಬಾರಿ ಕಂಪ್ಲೇಂಟ್ ನೀಡಿದ್ರು ಕೂಡ ಅಬಕಾರಿ ಇಲಾಖೆ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ತಿಲ್ಲ ಅನ್ನೋ ಆರೋಪ ಇದೆ ಸರ್.
ಏನಾಗ್ತಾ ಇದೆ, ಮದ್ಯ ಮಾರಾಟ ಕಳ್ಳತನದಿಂದ ಆಗ್ತಿರ್ತದೆ. ಅಲ್ಲೊಂದು ಇಲ್ಲೊಂದು ಸಿಗ್ತಾರೆ, ಆನಂತರ ತಪ್ಪಿಸ್ಕೊತಾರೆ. ಅದೇನಾಗಿದೆ, ಕಾಲು ತುಳಿದವ್ರಿಗೆ ತುಳಿಸ್ಕೊಂಡವ್ರಿಗೆ ಇಬ್ಬರಿಗೆ ಗೊತ್ತದೆ. ಅದು ಮಾರಾಟ ಮಾಡವ ತಗೊಳ್ಳೋ ಇಬ್ಬರು ಕದ್ದು ಮುಚ್ಚಿ ಮಾರಾಟ ಮಾಡ್ತಾರೆ. ನಾವು ಇನ್ನೂ ಅದನ್ನು ಹಿಡಿಬೇಕಾದ ಅವಶ್ಯಕತೆ ಇದೆ. ಅದೆಲ್ಲದಕ್ಕಿಂತಲೂ ಜನಸಂಖ್ಯೆ ಜಾಸ್ತಿ ಆಗಿದೆ, ಆ ಮದ್ಯಪಾನ ಮಾಡ್ತಕ್ಕಂಥ ಸಂಖ್ಯೆನೂ ಹೆಚ್ಚಾಗಿದೆ.
ಸರ್, ಎಲ್ಲ ಅಧಿಕಾರಿಗಳು ಗೊತ್ತಿದ್ದು ಕೂಡ
ಅದನ್ನು ಅದನ್ನು ಸರಿದೂಗ್ಸೋಕ್ಕೆ ಏನು ಮಾಡಬೇಕು ಅದನ್ನು ಕ್ರಮ ಕೈಗೊಳ್ತೀವಿ.
ಸರ್, ಅಧಿಕಾರಿಗಳು ಗೊತ್ತಿದ್ರು ಕೂಡ ಅವರನ್ನ ಹಿಡಿಯೋಕೆ, ಅವ್ರ ಮೇಲೆ ಕಂಪ್ಲೇಂಟ್ ಮಾಡೋಕೆ ಹಿಂದೇಟ್ ಹಾಕ್ತಾ ಇದ್ದಾರೆ ಅಂತ.
ಅದನ್ನು ಇವತ್ತು ಗಮನಿಸ್ತಾ ಇದ್ದೇನೆ. ಇವತ್ತು ಇಲಾಖೆ ಮೀಟಿಂಗ್ಗಳು ಮಾಡ್ತಾ ಇದ್ದೇನೆ.
ಒಂದು ಹಳ್ಳಿಯಲ್ಲಿ ಮಿನಿಮಮ್ ಎಷ್ಟು ಅಂಗಡಿ ಇರುತ್ತೋ ಅಂಗಡಿ ಮತ್ತು ಮನೆಯಲ್ಲಿ ಮಿನಿಮಮ್ ಒಂದು ಇಪ್ಪತ್ತು ಜನರು, ಅಂದ್ರೆ ಇಪ್ಪತ್ತು ಮನೆ ಅಥವಾ ಅಂಗಡಿಯಲ್ಲಿ ಸಿಗುತ್ತೆ ಹಳ್ಳಿಯಲ್ಲಿ ಅಂದ್ರೆ ಹದಗೆಟ್ಟು ಹೋಗಿದೆ ಸರ್.
ಅದನ್ನು ಸರಿ ಮಾಡೋಕ್ಕೆ ಅದು ಏನಾಗ್ತಿದೆ, ಸರಿ ಮಾಡೋ ಕೆಲಸ ಮಾಡೋಣ.
ಇಲ್ಲ, ಕೆಲವೊಂದ್ ಕಡೆ ಅಧಿಕಾರಿಗಳ ಏನಂತಾರೆ, ಭ್ರಷ್ಟಾಚಾರ ಇರುವಂತಹ ಅನುಮಾನ ಕೂಡ ಕಾಡ್ತಾ ಇದೆ ಸರ್ ಮ್ಯಾಗೆ ಮ್ಯಾಗಿನ ನೋಟಕ್ಕೆ.
ಅಂಥದ್ದು ಏನಾರು ಇದ್ದರೆ ಸರಿ ಮಾಡೋಣ. ಇವತ್ತು ಮೀಟಿಂಗ್ ಅದಕ್ಕೆ ನಾನೇ ಡಿವಿಷನ್ ಲೆವೆಲ್ದಲ್ಲಿ ಮೀಟಿಂಗ್ ಮಾಡ್ತಾ ಇದ್ದೀನಿ. ಇಲ್ಲಿ ಇದೆ, ಮಹಾರಾಷ್ಟ್ರದಿಂದ ಕೆಲವು ಇಲ್ಲಿ ಬಂದು ಮಾರಾಟ ಮಾಡ್ತಕ್ಕಂಥದ್ದು ನನ್ನ ಗಮನದಲ್ಲಿದೆ. ಹಾಗೂ ಇದೇನು ತಾವು ಎಮ್ ಎಸ್ ಐಲು ಸಿ ಎಲ್ ಟೂದಿಂದ ತೆಗೆದುಕೊಂಡು ಹೋಗಿ ಗ್ರಾಮೀಣ ಇದರಲ್ಲಿ ಮಾರಾಟ ಮಾಡ್ತಕ್ಕಂಥದ್ದು ಏನು ನಡೀತಾ ಇದೆ, ಅದಕ್ಕೆ ಒಂದು ಬೇರೆ ಏನು ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ನಾನು ಪಬ್ಲಿಕ್ ಹಾಗೂ ಜನರ ಜೊತೆ ಜೊತೆಗೆ ಡಿಪಾರ್ಟ್ಮೆಂಟ್ದವ್ರ ಜೊತೆನೂ ಮಾತನಾಡಿ ಅದನ್ನು ಕ್ರಮ ಕೈಗೊಳ್ತೇನೆ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯಾಲಯ. ಕತ್ತಲಾದ ನಿಮ್ಮ ಜೀವನಕ್ಕೆ ಬೆಳಕಾಗಿ ಕಾಣುವುದೇ ಜ್ಯೋತಿಷ್ಯ ಶಾಸ್ತ್ರ. ಶ್ರೀ ಚಾಮುಂಡೇಶ್ವರಿ ದೇವಿ ಉಪಾಸಕರು ಹಾಗೂ ಭಾರತದ ಪ್ರಖ್ಯಾತ ಜ್ಯೋತಿಷ್ಯರಾದ ಪಂಡಿತ್ ಶ್ರೀಕಾಂತ್ ಜೋಶಿ ಇವರು ಇವರು ನಿಮ್ಮ ಹಸ್ತರೇಖೆ, ಜಾತಕ, ಭಾವಚಿತ್ರ ನೋಡಿ ನಿಮ್ಮ ಜೀವನದ ಭವಿಷ್ಯವನ್ನು ಹೇಳುತ್ತಾರೆ. ವಿದ್ಯೆ, ಉದ್ಯೋಗ, ಮದುವೆ, ಸಂತಾನ, ವಿದೇಶ ಪ್ರಯಾಣ, ಕೋರ್ಟು ಕಚೇರಿ, ಸತಿಪತಿ ಕಲಹ, ಸಾಲಬಾಧೆ, ಇನ್ನೂ ನಿಮ್ಮ ಜೀವನದ ಸರ್ವ ಸಮಸ್ಯೆಗಳಿಗೆ ಶಾಸ್ತ್ರೋಕ್ತವಾಗಿ ಪರಿಹಾರ ಇಂದೇ ಭೇಟಿ ಕೊಡಿ. ವಿಶೇಷ ಸೂಚನೆ: ನೀವು ಹತ್ತು ಹಲವಾರು ಜ್ಯೋತಿಷ್ಯರ ಬಳಿ ಕೇಳಿಯೂ ಕೂಡ ನಿಮ್ಮ ಸಮಸ್ಯೆಗೆ ಪರಿಹಾರ ಕಾಣದೆ ನಿರಾಶರಾಗಿದ್ದರೆ ಒಮ್ಮೆ ಭೇಟಿಯಾಗಿ ಫೋನ್ ಮೂಲಕ ನಿಮ್ಮ ಭೇಟಿಯ ಸಮಯವನ್ನು ಖಚಿತಪಡಿಸಿಕೊಳ್ಳಿ. ಸಂಪರ್ಕಿಸುವ ಸಮಯ ಬೆಳಿಗ್ಗೆ ಒಂಬತ್ತರಿಂದ ರಾತ್ರಿ ಎಂಟು ಗಂಟೆಯವರೆಗೆ. ಸಂಪರ್ಕಿಸುವ ವಿಳಾಸ: ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯಾಲಯ, ಪಂಡಿತ್ ಶ್ರೀಕಾಂತ್ ಜೋಶಿ, ಎರಡು, ಗೋವಾ ಹೋಟೆಲ್ ಹತ್ತಿರ, ಬ್ರಹ್ಮಪುರ, ಗುಲ್ಬರ್ಗ. ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಮೂರು ಮೂರು ಒಂಬತ್ತು ನಾಲ್ಕು ಎಂಟು ಐದು.